ಸರ್, ಈ ಒಂದು ಲೇಔಟು ಇನ್ವೆಸ್ಟ್ಮೆಂಟಿಗೆ ಯಾಕೆ ಸೂಕ್ತವಾಗಿದೆ ಅಂತ ನೀವು ಹೇಳೋದು?
ಹೈವೇ ಆದಮೇಲೆ ಇಲ್ಲಿ ನಿಮ್ಮ ಪರ್ಚೇಸ್ ಕೂಡ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ 1:2 1:3 ಆಗುತ್ತೆ. ಇವತ್ತು ನೀವು ಮನೆ ಕಟ್ಟಲಿಲ್ಲ ಅಂದರೂ ಒಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡಿಬಿಟ್ರೆ ನಿಮಗೆ ಫ್ಯೂಚರ್ ಅಂತೂ ಖಂಡಿತವಾಗ್ಲೂ ಹೆಲ್ಪ್ ಆಗೇ ಆಗುತ್ತೆ. ಇಂಡಿವಿಜುವಲ್ ಈ ಖಾತಾ 11A form 9 ಆಗುತ್ತೆ.
ಓಕೆ.
ಜೊತೆಗೆ ಇದು ರೇರಾ ರಿಜಿಸ್ಟರ್ ಪ್ರಾಜೆಕ್ಟು.
ಹಾಂ.
10-15 ಡೇಸಲ್ಲಿ ನಿಮಗೆ ಲೋನ್ ಕೂಡ ನಾವು ಮಾಡಿಸ್ಕೊಡೋದ್ರಿಂದ ಆರಾಮ್ಸೆ ನೀವು ರಿಜಿಸ್ಟ್ರೇಷನ್ ಹೋಗ್ಬೋದು. ಒಂದು ಕೂಡ ಬ್ಲ್ಯಾಕ್ ಮಾರ್ಕ್ ಇಲ್ದೇ ನಾವು ಮಾರ್ಕೆಟಲ್ಲಿ ಇವತ್ತಿನವರೆಗೂ ಸರ್ವಿಸ್ ಕೊಡ್ತಾ ಬಂದಿದ್ದೀವಿ. ಫ್ಯಾಮಿಲಿ ವಿಸಿಟ್ ಮಾಡಿ. ನೀವು ಫ್ಯಾಮಿಲಿ ವಿಸಿಟ್ ಮಾಡೋದ್ರಿಂದ ಏನಾಗುತ್ತೆ, ನೀವು ಡಿಸಿಷನ್ ತೊಗೊಳಕ್ಕೆ ಈಸಿ ಆಗುತ್ತೆ.
ಮೈಸೂರಿನಲ್ಲಿ ನಂದು ಒಂದು ಸೂರು ಕಟ್ಕೊಬೇಕು ಅಂತ ಆಸೆ ಇರುವಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ನಿಮ್ಮೂರು ಯಾವುದು ಅಂತ ಕಮೆಂಟ್ ಮಾಡಿ. ಸರ್ ನಮಸ್ಕಾರ.
ನಮಸ್ತೆ.
ಮತ್ತೆ ಮೈಸೂರಿಗೆ ಕರೆಸ್ಕೊಂಡಿದ್ರೆ ಹೊಸ ಲೇಔಟನ್ನು ಪರಿಚಯ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ, ಇಲ್ಲಿಂದ ಎಷ್ಟು ದೂರ ಇದೆ ಸರ್?
ಹೌದು, 20 ಮಿನಿಟ್ಸಲ್ಲಿ ಡ್ರೈವ್ ಅಷ್ಟೇ.
ಓಕೆ
ಹಾರ್ಡ್ಲಿ ನಿಮಗೆ ಟ್ರಾಫಿಕ್ ಇಲ್ಲ ಅಂದರೆ 20 ಮಿನಿಟ್ಸಲ್ಲಿ ರೀಚ್ ಆಗ್ಬೋದು.
ಓಕೆ, ಸೊ ಹಾಗಾದರೆ ಹೋಗೋಣ ಸರ್.
ಖಂಡಿತ ಬನ್ನಿ
ಸರ್, ಆಲ್ಮೋಸ್ಟ್ 20 ಮಿನಿಟ್ಸ್ಗೆ ನಾವು ಈ ಲೊಕೇಶನ್ನ ರೀಚ್ ಆಗಿದ್ದೀವಿ. ಆ್ಯಂಡ್ ನೋಡ್ತಾ ಇದ್ರೇ ಬಹಳ ಖುಷಿ ಆಗುತ್ತೆ, because ಒಂದು ಲೇಔಟು ಈ ರೀತಿಯಾದಂಥ ಒಂದು ಡೆವಲಪ್ಮೆಂಟ್ನ ಇವಾಗಲೇ ಕಾಣ್ತಾ ಇದೆ ಅಂತ ಹೇಳಿದರೆ ಇನ್ನು ಮುಂದಕ್ಕೆ ಅದ್ಭುತವಾಗಿರುವಂಥ ಒಂದು ಡೆವಲಪ್ಮೆಂಟನ್ನು ನಾವು ನೋಡ್ಬೋದು. ಸೊ ಅಮ್ಯುನಿಟೀಸ್ಗಳ ಬಗ್ಗೆ ಹೇಳಬೇಕು ಅಂದರೆ ಸರ್?
ಸರ್. ಈ ಲೇಔಟಲ್ಲಿ ಮುಖ್ಯವಾಗಿ 30 ಫೀಟ್ ಬ್ಲ್ಯಾಕ್ ಟಾಪ್ ರೋಡ್ ಬರುತ್ತೆ ನಿಮಗೆ, ಟಾರ್ ರೋಡ್ ಬರುತ್ತೆ.
ಹಾಂ
ಮತ್ತು individual water connection, electricity connections ಆಗ್ಬೋದು, ಮತ್ತು ಇಂಡಿವಿಜುವಲ್ ಪ್ಲಾಂಟ್ ಆಗ್ಬೋದು, ಮತ್ತು ಸ್ಯಾನಿಟರಿ ಕನೆಕ್ಷನ್ಸ್ ಆಗ್ಬೋದು, ಮತ್ತು ಡ್ರೈನೇಜ್, ಎಲ್ಲ ಮೂಲಭೂತ ಸೌಕರ್ಯಗಳು ಕೂಡ ಈ ಲೇಔಟಲ್ಲಿ ಕಂಪ್ಲೀಟ್ ಆಗಿದೆ.
ಹಾಂ ಎಸ್
ಎಲ್ಲ NOC ಆಗಿದೆ. ಮತ್ತು ಇದೊಂದು DTCP approved ಇರೋದ್ರಿಂದ ಮತ್ತು ನಿಮಗೆ 100% ಖಾತಾ ಕೂಡ ರಿಲೀಸ್ ಆಗಿದೆ.
ಹಾಂ
ಇಂಡಿವಿಜುವಲ್ ಈ ಖಾತಾ 11A form 9 ಆಗುತ್ತೆ.
ಓಕೆ
ಜೊತೆಗೆ ಇದು ರೇರಾ ರಿಜಿಸ್ಟರ್ ಪ್ರಾಜೆಕ್ಟು.
ಹಾಂ
ಕಂಪ್ಲೀಟಾಗಿ ಎಲ್ಲ ಖಾತಾ ರಿಲೀಸ್ ಆಗಿರೋದ್ರಿಂದ ನೀವು ನಾಳೆನೇ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಫುಲ್ ಕ್ಯಾಶ್ ಇದ್ದರೆ. ಲೋನ್ ಇತ್ತು ಅಂದರೆ ನೀವು ಒಂದು 10-15 ಡೇಸಲ್ಲಿ ನಿಮಗೆ ಲೋನ್ ಕೂಡ ನಾವು ಮಾಡಿಸ್ಕೊಡೋದ್ರಿಂದ ಆರಾಮ್ಸೆ ನೀವು ರಿಜಿಸ್ಟ್ರೇಷನ್ ಹೋಗ್ಬೋದು ಇಮಿಡಿಯೇಟಾಗಿ.
ಓಕೆ. ಇನ್ನು ಸುತ್ತಮುತ್ತ ಡೆವಲಪ್ಮೆಂಟ್ಗಳ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದರೆ?
ಸರ್, ಇಲ್ಲಿ ಕನೆಕ್ಟಿವಿಟಿ ಅಂತ ಬಂದರೆ ಡಿ ಪೋಲ್ ಸ್ಕೂಲ್ ಬರುತ್ತೆ. ಇಲ್ಲಿ ಹೈವೇ ಕೂಡ ಆಗ್ತಾ ಇರೋದ್ರಿಂದ ಹೈವೇಯಿಂದ ಮುಂದೆ ಬಂದರೆ ಇದು ಮೇಘಲಪುರ ಅಂತ, ಮೇಘಲಪುರದಿಂದ ಸ್ವಲ್ಪ ಮುಂದೆ ಬಂದರೆ ಈ ಪ್ರಾಜೆಕ್ಟ್ ಸಿಗುವಂಥದ್ದು. ಇವಾಗ ಏನು NH ಈಗ ನಿಮಗೆ Bangalore to Mysuru express highway ಏನಾಗಿದೆ, ಅದೇ ಥರ ನಾವು 1.5 ಇಯರಿಂದ ಹೇಳ್ತಾನೆ ಬಂದಿದ್ದೀವಿ ಇಲ್ಲೊಂದು ಹೈವೇ ಆಗ್ತಿದೆ ಅಂತ.
ಹೌದು
ಸಿ, ಹೈವೇ ಬಂದು at present on going working ಪ್ರೋಸೆಸ್ಸಲ್ಲಿದೆ, ಕೆಲಸ ನಡೀತಿದೆ, ನೀವು ಅದನ್ನು ನೋಡ್ಬೋದು. ಸಿ, ಇವಾಗ ಏನಂದ್ರೆ ಅದು ಮೈಸೂರು ಟು ಕುಶಾಲನಗರ್ ಎಕ್ಸ್ಪ್ರೆಸ್ ಹೈವೇ, ಅದು NH 275 ಅಂತ ಹೇಳ್ತೀವಿ. ಆ ಹೈವೇಯಿಂದ ನಿಮ್ಗೆ ವಾಕಬಲ್ ಡಿಸ್ಟೆನ್ಸ್ ಅಂದರೆ ಹಾರ್ಡ್ಲಿ ನಿಮ್ಗೆ ಒಂದು 300 ಮೀಟರ್ಸ್ ಇದೆ.
ಹೌದು.
ಸಿ, ನಿಮಗೆ ಹೈವೇ ಆದಮೇಲೆ ಇಲ್ಲಿ ನಿಮ್ಮ ಪರ್ಚೇಸ್ ಕೂಡ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ 1:2 1:3 ಆಗುತ್ತೆ. ಇವಾಗ ನಿಮ್ಗೆ ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಇರೋದ್ರಿಂದ ಬಂದು ಪರ್ಚೇಸ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ತೀನಿ.
ಸೊ ಈ ಒಂದು ಲೇಔಟ್ನಲ್ಲಿ ಸೈಟನ್ನು ತಗೊಂಡು ಅದನ್ನು ಇನ್ವೆಸ್ಟ್ಮೆಂಟ್ ಆಗಿ ಇಟ್ಕೊಳ್ಳೋದಕ್ಕೆ ಸೂಕ್ತವಾಗಿದೆಯಾ, ಇಲ್ಲ ಅಂತ ಹೇಳಿದ್ರೆ ಮನೆ ಕಟ್ಕೊಳ್ಳೋದಕ್ಕೆ ಸೂಕ್ತವಾಗಿದೆಯಾ?
ಎರಡಕ್ಕೂ ಸೂಕ್ತವಾಗಿದೆ ಸರ್.
ಓಕೆ.
ಇವಾಗ ಏನಾದರೂ ನಾನು ಇನ್ವೆಸ್ಟ್ಮೆಂಟ್ ಮಾಡೋ ಪರ್ಪಸ್ ನನ್ನ ತಲೆಯಲ್ಲಿದ್ದರೆ ನಾನು ಈ ಸೈಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು 2-3 ಇಯರ್ ಹೈವೇ ಕಂಪ್ಲೀಟ್ ಆದಮೇಲೆ ನಾನು ರೀಸೇಲ್ ಮಾಡಿದ್ರೆ 1:2 ಸಿಗುತ್ತೆ.
ಹಾಂ ಓಕೆ.
ಸಿ, ಅದೇ ನಾನು ಮನೆ ಕಟ್ಟಬೇಕು ಅಂದರೂ ಕೂಡ ಕನೆಕ್ಟಿವಿಟಿ ಚೆನ್ನಾಗಿರೋದ್ರಿಂದ ನಾನೊಂದು ಕಡಿಮೆ ಬಜೆಟಲ್ಲಿ ಸೈಟ್ ತೊಗೊಂಡು ಈಗ ಸಿಟಿ ಒಳಗಡೆ ತೊಗೊಬೇಕು ಅಂದರೆ 1 ಕೋಟಿ 70 ಲಕ್ಷ, 80 ಲಕ್ಷ, 50 ಲಕ್ಷ ಹಿಂಗಿರುತ್ತೆ.
ಓಕೆ.
ಸಿ, ನೀವು ಒಂದು ಅರ್ಧ ಬಜೆಟಲ್ಲಿ ಒಂದು ಸೈಟ್ ತೊಗೊಂಡು ಇನ್ನು ಅರ್ಧ ಬಜೆಟಲ್ಲಿ ನೀವು ಮನೆಯೇ ಕಟ್ಕೊಂಡ್ಬಿಡ್ಬೋದು.
ಸಿ, ಒಂದು 50 ಲ್ಯಾಕಲ್ಲಿ ನಿಮ್ಗೊಂದು ಮನೆಯೇ ರೆಡಿ ಆಗಿಬಿಡುತ್ತೆ.
ಹೌದು.
ಸಿ, ಅದಕ್ಕೆ ಇನ್ವೆಸ್ಟ್ಮೆಂಟ್ಗೂ ಸೂಕ್ತವಾಗಿದೆ, ಕನ್ಸ್ಟ್ರಕ್ಷನ್ಗೂ ಕೂಡ ಈ ಲೇಔಟ್ ಸೂಕ್ತವಾಗಿದೆ. ನಾವು ಮನೆ ಕಟ್ತೀವಿ ಅನ್ನೋ ನಮ್ಮದೇ ಕನ್ಸ್ಟ್ರಕ್ಷನ್ ಇರೋದ್ರಿಂದ ನಾವು ಅವ್ರಿಗೆ ಕನ್ಸ್ಟ್ರಕ್ಷನ್ ಕೂಡ ಮಾಡ್ಕೊಡ್ತೀವಿ. ಕಂಪ್ಲೀಟ್ ವಿತ್ ಇಂಟೀರಿಯರ್ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ಕೊಡೋದ್ರಿಂದ ಅವ್ರು ಆರಾಮ್ಸೆ ಬೇಕಾದ್ರೆ ಸೈಟ್ ತೊಗೊಂಡು ನಮ್ಮಲ್ಲೇ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಂಡು ಗೃಹ ಪ್ರವೇಶ ದಿನ ಬಂದು ಕೀ ಇಸ್ಕೋಬೋದು.
ಸರ್, ಬೆಂಗಳೂರಂಥ ಸಿಟಿನ ಬಿಟ್ಟು ಜನ ಯಾಕೆ ಮೈಸೂರಲ್ಲಿ ಬಂದು ಇನ್ವೆಸ್ಟ್ ಮಾಡಬೇಕು?
ಸರ್, ಇವತ್ತು ಬೆಂಗಳೂರಲ್ಲಿರುವಂಥ ಟ್ರಾಫಿಕ್ ಸಮಸ್ಯೆ ಜೊತೆಗೆ ಪೊಲ್ಯೂಷನ್ನು, ಇವತ್ತು ನಮಗೆ ಬರ್ತಾರಂಥ ಕಾಯಿಲೆ ಅಂದರೆ ವೀಸಿಂಗ್ ಪ್ರಾಬ್ಲಮ್, ಎಷ್ಟೋ ಜನ ಅಸ್ತಮದಿಂದ ಬಳಲ್ತಿದ್ದಾರೆ.
ಹಾಂ, ಹೌದು.
ಅಂದರೆ ಬೆಂಗಳೂರು ಅಂದರೆ ಇವಾಗ ಆಲ್ರೆಡಿ ಡೆವಲಪ್ಮೆಂಟು ಆಗೋಗಿದೆ, ಮತ್ತು ಲ್ಯಾಂಡು ಕೂಡ ಇಲ್ಲ.
ಹ್ಞೂ,
ಜೊತೆಗೆ ನಿಮಗೆ ಮೈಸೂರಲ್ಲಿ ಕ್ಲೀನೆಸ್ಟ್ ಸಿಟಿ ಇದೆ, ಪೊಲ್ಯೂಷನ್ ಇಲ್ಲ, ಜೊತೆಗೆ ನಿಮಗೆ ಇಲ್ಲಿ ಟ್ರಾಫಿಕ್ ಸಮಸ್ಯೆನೂ ಇಲ್ಲ.
ಹೌದು
ಇವಾಗ ನಿಮ್ಗೆ ಎಕ್ಸ್ಪ್ರೆಸ್ ಹೈವೇ ಆದಮೇಲೆ ನಿಮ್ಗೆ 1.5 ಅನ್ ಅವರಲ್ಲಿ ಓನ್ ವೆಹಿಕಲ್ ಇದ್ದರೆ ರೀಚ್ ಆಗ್ಬೋದು.
ಹೌದು.
ಎಷ್ಟೋ ಜನ ಇಲ್ಲಿಂದ ಇಲ್ಲಿ ಮನೆ ಇದ್ದು ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಟ್ರೈನಲ್ಲಿ ಆಗ್ಬೋದು, ಬಸ್ಸಲ್ಲಿ ಆಗ್ಬೋದು, ಓನ್ ವೆಹಿಕಲ್ಗಳಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಾರೆ. ಅಂದರೆ ಇವತ್ತು ನೀವು ಮನೆ ಕಟ್ಟಲಿಲ್ಲ ಅಂದರೂ ಒಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡಿಬಿಟ್ರೆ ನಿಮಗೆ ಫ್ಯೂಚರ್ ಅಂತೂ ಖಂಡಿತವಾಗ್ಲೂ ಹೆಲ್ಪ್ ಆಗೇ ಆಗುತ್ತೆ. ಕನೆಕ್ಟಿವಿಟಿ ಇವಾಗ ನಾನು ಹೇಳಿದ್ನಲ್ಲ, NH 275 ಏನಿದೆ ಆ ಹೈವೇಗೆ ಇಲ್ಲಿ ಸರ್ವಿಸ್ ರೋಡ್ ಕೂಡ ಕೊಡ್ತಾ ಇರೋದ್ರಿಂದ ನೀವು ಮೈಸೂರಿಗೆ ಒಳಗಡೆನೂ ಹೋಗಂಗಿಲ್ಲ.
ಹಾಂ,
ಬೇಕಾದರೆ ನಿಮಗೆ ಬೆಂಗಳೂರು ಟು ಮೈಸೂರು ಹೈವೇ ಏನಿದೆ ಅದಕ್ಕೆ ಈ ರೋಡ್ನ ಕನೆಕ್ಟ್ ಮಾಡ್ತಾರೆ NH 275ನ.
ಓಕೆ.
ಈಸಿಯಾಗಿ ನೀವು ಇಲ್ಲಿಗೆ ಬರ್ಬೋದು. ಸಿ, ಹಂಗಾಗಿ ನಿಮ್ಗೆ ಆಕ್ಸೆಸ್ ಪ್ರಾಬ್ಲಮ್ಮು ಬರಲ್ಲ, ಜೊತೆಗೆ ನಿಮ್ಗೆ ಅಪ್ರಿಷಿಯೇಷನು ಚೆನ್ನಾಗಿ ಆಗ್ತಿದೆ. ಈಗ ನೀವು ಒಂದು 2 ಇಯರ್ ಬಿಟ್ಟರೆ ನೀವು ಮನೆಯೇ ಕಟ್ಟಬೇಕು ಅಂತಲ್ಲ, ಒಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರೆ ಲ್ಯಾಂಡ್ ಮೇಲೆ ಸಿ ಒಂದು 2 ಇಯರ್ ಬಿಟ್ಟರೆ ನಿಮ್ಗೆ 1:2 ಅಂತೂ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ.
ಹ್ಞೂ. ಜನ ಯಾಕೆ ಯಶೋಗಿರಿ ಗ್ರೂಪ್ಸ್ನೇ ಚೂಸ್ ಮಾಡಬೇಕು ಆ್ಯಂಡ್ ಯಾಕೆ ನಿಮ್ಮ ಹತ್ರನೇ ಬಂದು ಸೈಟ್ಸ್ಗಳನ್ನು ತೊಗೊಬೇಕು?
ಸರ್, ಮೇಜರಾಗಿ ಯಶೋಗಿರಿ ಗ್ರೂಪ್ನೇ ಜನ ಯಾಕೆ ಚೂಸ್ ಮಾಡಬೇಕು ಅಂದರೆ ಡಾಕ್ಯುಮೆಂಟೇಷನ್.
ಹ್ಞೂ,
ನಾವು ಡಾಕ್ಯುಮೆಂಟೇಷನಲ್ಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ. ನಮ್ಮ ಹತ್ರ ಸೈಟು ಸರ್ ಅವ್ರು ಏನಾದ್ರು ಕ್ಯಾನ್ಸಲ್ ಮಾಡ್ಕೊಂಡ್ರೆ ಅವ್ರದ್ದು ಪ್ರೊಫೈಲ್ ಸರಿ ಇಲ್ದೇ ಲೋನ್ ಆಗ್ದೇ ಅವ್ರು ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಹೊರತು ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ಎಲ್ಲೂ ಕೂಡ ಕ್ಯಾನ್ಸಲೇಷನ್ ಆಗಿರಲ್ಲ. ಸಿ, ಒಂದು ನಾವು ಡಾಕ್ಯುಮೆಂಟೇಷನ್ನು ಲೊಕೇಶನ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ಈಗ ಹೈವೇಯಿಂದ ನಿಮ್ಗೆ ಅವಾಗಲೇ ಹೇಳಿದೆ, ನೀವು ಹೈವೇನೂ ಕೂಡ ನೋಡಿದ್ದೀರಾ, 300 ಮೀಟರ್ಸಲ್ಲಿದೆ.
ಹೌದು.
ಅಂದರೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ 2 ಇಯರ್ ಆದಮೇಲೆ ಅಪ್ರಿಷಿಯೇಷನ್ ಸಿಗೇ ಸಿಗುತ್ತೆ. ಅಂದರೆ ನಾವು ಚೂಸ್ ಮಾಡುವಂಥ ಲೊಕೇಶನ್ ಆಗ್ಬೋದು, ಜೊತೆಗೆ ಡಾಕ್ಯುಮೆಂಟೇಷನ್ನು ಮೇಜರಾಗಿ ಇವೆರಡನ್ನ ಒತ್ತು ಕೊಡ್ತೀವಿ. ಮತ್ತು ಕಸ್ಟಮರ್ ಸರ್ವಿಸು ಅಂದರೆ ಬುಕ್ಕಿಂಗಿಂದ ರಿಜಿಸ್ಟ್ರೇಷನ್ವರೆಗೂ ಮತ್ತು ಖಾತಾ ಟ್ರಾನ್ಸ್ಫರ್ ಆಗೋವರೆಗೂ ನಾವು ಅವ್ರ ಜೊತೇಲಿರ್ತೀವಿ. ಜೊತೆಗೆ ಅವ್ರು ಏನಾದ್ರು ಮನೆ ಕಟ್ತೀವಿ ಅಂದರೆ ಮನೆ ಏನೋ ನಾವು ಅಡಿಪಾಯ ಹಾಕ್ತೀವಿ, ಭೂಮಿ ಪೂಜೆ ಮಾಡ್ತೀವಿ, ಅಲ್ಲಿಂದ ಅವ್ರಿಗೆ ಗೃಹ ಪ್ರವೇಶವರೆಗೂ ನಾವು ಅವ್ರ ಜೊತೇಲಿರ್ತೀವಿ ಅಂತ ಹೇಳೋಕ್ಕೆ. ಇದು ಕಸ್ಟಮರ್ ಸರ್ವಿಸ್ನ ನಾವು ಎಲ್ಲರಿಗೂ ಸ್ಯಾಟಿಸ್ಫೈ ಆಗಿದ್ದೀವಿ. ಒಂದು ಕೂಡ ಬ್ಲ್ಯಾಕ್ ಮಾರ್ಕ್ ಇಲ್ದೇ ನಾವು ಮಾರ್ಕೆಟಲ್ಲಿ ಇವತ್ತಿನವರೆಗೂ ಸರ್ವಿಸ್ ಕೊಡ್ತಾ ಬಂದಿದ್ದೀವಿ.
ಸೊ ಕೆಲವೊಂದು ಲೇಔಟ್ಸ್ಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಜಾಗ ಜಾಸ್ತಿ ಬಿಟ್ಟಿರೋದಿಲ್ಲ, ಎಲ್ಲ ಕಡೆನೂ ಕೂಡ ಸೈಟ್ ಮಾಡಬೇಕು ಅಂತಲೇ ಅಂದ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಆದರೆ ಇಲ್ಲಿ ಪಾರ್ಕ್ಗೂ ಕೂಡ ಒಂದು ಸ್ವಲ್ಪ ಜಾಗ ಬಿಡಲಾಗಿದೆ.
ಖಂಡಿತವಾಗ್ಲೂ ಸರ್, ಇವಾಗ DTCP approved ಆಗಿರೋದ್ರಿಂದ ನಿಮಗೆ CA site ಅಂತ ಬಿಡಲೇಬೇಕು, ಜೊತೆಗೆ ಪಾರ್ಕ್ ಅಂತ ಬಿಡಲೇಬೇಕು, 30 ಫೀಟ್ ರೋಡ್ ಅಂತ ಬಿಡಲೇಬೇಕು.
ಹಾಂ, ಓಕೆ.
ಅಂದರೆ 100% ಜಾಗದಲ್ಲಿ ನಿಮಗೆ 48% ನಿಮಗೆ ಜಾಗ ಅಮ್ಯುನಿಟೀಸ್ಗಂತಲೇ ಬಿಡಬೇಕು.
ಹ್ಞೂ,
ಅದು ರೋಡ್ಗೆ ಹೋಗುತ್ತೆ, ಚರಂಡಿಗೆ ಹೋಗುತ್ತೆ, ಪಾರ್ಕ್ಗೆ ಹೋಗುತ್ತೆ ಮತ್ತು CA ಸೈಟ್ಗೆ.
ಎಸ್. ಹ್ಞೂ,
ನೀವು ಸೇಲಬಲ್ ಏರಿಯಾ ಅಂತ ಬಂದರೆ ನೀವು ಮಾರೋದಕ್ಕೆ 52% ಸಿಗ್ಬೋದು ಅಷ್ಟೇ.
ಓಕೆ.
ಇನ್ನು ಮಿಕ್ಕಿದೆಲ್ಲ ನೀವು ಜನರಿಗೆ ಇಲ್ಲಿ ನೀವು ಅಮ್ಯುನಿಟೀಸ್ಗಂತಲೇ ಕೊಡಬೇಕು.
ಆಗಿರೋದ್ರಿಂದ ಪಾರ್ಕು ನಾವು ಬಿಟ್ಟಿದ್ದೀವಿ, CA site ಬಿಟ್ಟಿದ್ದೀವಿ, 30 ಫೀಟ್ ರೋಡ್ ಬಿಟ್ಟಿದ್ದೀವಿ, ಡ್ರೈನೇಜ್ ವ್ಯವಸ್ಥೆ ಆಗಿದೆ, ಪ್ಲಾಂಟ್ಸ್ ಕೂಡ ಆಗಿದೆ, ಎಲ್ಲ ಡಿಪಾರ್ಟ್ಮೆಂಟಿಂದ NOCಗಳು ಸಿಕ್ಕಿದೆ, ರೇರಾ ರಿಜಿಸ್ಟರ್ ಆಗಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇಮಿಡಿಯೇಟಾಗಿ ರಿಜಿಸ್ಟ್ರೇಷನ್ಗೂ ರೆಡಿ ಇದೆ, ಕನ್ಸ್ಟ್ರಕ್ಷನ್ಗೂ ರೆಡಿ ಇದೆ. ಆರಾಮ್ಸೆ ಅವರು ನಾಳೆ ಬೇಕಾದ್ರೆ ರಿಜಿಸ್ಟ್ರೇಷನ್ ಹೋಗ್ತೀನಿ ಅಂದ್ರೆ ಹೋಗ್ಬೋದು.
ಓಕೆ, ಸೊ ಇವಾಗ ಬುಕ್ ಮಾಡ್ಕೊಬೇಕು ಅಂತ ಹೇಳಿದ್ರೆ ಅಥವಾ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ಥರದ ಪ್ರೊಸೀಜರ್ಸ್ ಇದೆ?
ಸರ್, ನಮ್ಮದು ಸ್ಕ್ರೀನ್ ಮೇಲೆ ಏನು ಸ್ಕ್ರಾಲ್ ಆಗ್ತಿದೆ ನಂಬರು, ಆ ನಂಬರ್ ಕಾಲ್ ಮಾಡಿದ್ರೆ ನಮ್ಮ ಎಕ್ಸಿಕ್ಯೂಟಿವ್ ಕಂಪ್ಲೀಟ್ ಡೀಟೇಲ್ ಕೊಡ್ತಾರೆ.
ಹಾಂ,
ಅವರು ಲೇಔಟಿಗೆ ಬಂದು ವಿಸಿಟ್ ಮಾಡ್ಬೋದು, ಇಲ್ಲ ಶೆಡ್ಯೂಲ್ ಮಾಡ್ಕೊಂಡ್ರೆ ನಮ್ಮ ಕಡೆಯಿಂದನೇ ಫ್ರೀ ವಿಸಿಟ್ಸ್ ಇರುತ್ತೆ, ಬಂದು ವಿಸಿಟ್ ಮಾಡ್ಬೋದು.
ಓಕೆ,
ಇಲ್ಲ ಅಂದರೆ ಬೆಂಗಳೂರು ಬೇರೆ ಕಡೆಯಿಂದ ಡಿಸ್ಟಿಕ್ಕಿಂದ ಬರ್ತೀನಿ ಅಂತ ಅಂದರೆ ಅವರು ರೈಲ್ವೆ ಸ್ಟೇಷನ್ ಆಗ್ಬೋದು, ಬಸ್ ಸ್ಟಾಪ್ಗಾದರೂ ಬಂದರೆ ನಾವು ಅಲ್ಲಿಂದ ಪಿಕ್ ಮಾಡಿ ಇದು ಮಾಡ್ತೀವಿ. ಬಟ್ ನನ್ನ ಒಂದು ಇದೇನೆಂದರೆ ರಿಕ್ವೆಸ್ಟು, ಫ್ಯಾಮಿಲಿ ವಿಸಿಟ್ ಮಾಡಿ. ನೀವು ಫ್ಯಾಮಿಲಿ ವಿಸಿಟ್ ಮಾಡೋದ್ರಿಂದ ಏನಾಗುತ್ತೆ, ನೀವು ಡಿಸಿಷನ್ ತೊಗೊಳಕ್ಕೆ ಈಸಿ ಆಗುತ್ತೆ. ಲೊಕೇಶನ್ ನೋಡಿ ನಿಮ್ಗೆ ಇಷ್ಟ ಆದರೆ ಮಾತ್ರ ಫರ್ದರ್ ಕಂಟಿನ್ಯೂ ಮಾಡ್ಬೋದು. ನೀವು ಲೊಕೇಶನ್ ನೋಡಿ ಇಷ್ಟ ಆಗಿ ಒಂದು ಸೈಟ್ನ ಸೆಲೆಕ್ಟ್ ಮಾಡಿಕೊಂಡು ಒಂದು ಟೋಕನ್ ಅಂತ ಕೊಟ್ಬಿಟ್ಟು ನೀವು ಡಾಕ್ಯುಮೆಂಟ್ ತೊಗೊಂಡೋಗಿ ಲೀಗಲಿ ವೆರಿಫೈ ಮಾಡೋ ಅವಶ್ಯಕತೆ ಇಲ್ಲ. ಬ್ಯಾಂಕಿಂದನೂ ಆಲ್ರೆಡಿ APF clear ಆಗಿರೋದ್ರಿಂದ HDFC ಮತ್ತು ನಿಮ್ಮ ICICI ತುಂಬ ಬ್ಯಾಂಕಿಂದ APF clear ಆಗಿದೆ. ಸಿ ಆರಾಮ್ಸೆ ನೀವು ಲೋನು ಕೂಡ ಹೋಗ್ಬೋದು. ಮತ್ತು ಬ್ಯಾಂಕಿಂದ ಕ್ಲಿಯರ್ ಆಗಿದೆ ಅಂದರೆ ನೀವು ಡಾಕ್ಯುಮೆಂಟ್ ಸರಿ ಇದ್ದರೆ ಮಾತ್ರ ನಿಮಗೆ APF clear ಆಗೋದು.
ಹೌದು.
ಆಲ್ಮೋಸ್ಟ್ ಎಲ್ಲ ಕರೆಕ್ಟ್ ಆಗಿರೋದ್ರಿಂದ ಈಸಿಯಾಗಿ ನೀವು ಮೂವ್ ಮಾಡ್ಬೋದು.